ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗ್ ತೋರಿಸ್ತಾ ಇದ್ದೀನಿ. ಇದು ಯಾವ ಥರ ಅಂತಂದರೆ ಕಟೋರಿ ಬ್ಲೌಸ್ ಕೊಟ್ಟಿದ್ದಾರೆ, ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಹೇಳಿದ್ದಾರೆ. ಮತ್ತು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಫ್ರಂಟಲ್ಲಿ ಕೂಡ ಗ್ಯಾಪ್ ಇದೆ. ಈ ಬ್ಲೌಸು ಬ್ಯಾಕಲ್ಲಿ ಜಾಸ್ತಿ ತೊಗೊಂಡಿದ್ದಾರೆ, ಫ್ರಂಟಲ್ಲಿ ಕಡಿಮೆ ತೊಗೊಂಡಿದ್ದಾರೆ. ಇದು ಅಂದರೆ ಬ್ಯಾಕ್ ಫ್ರಂಟಲ್ಲಿ ಅವ್ರಿಗೆ ಚೆಸ್ಟ್ ಇಲ್ಲ, ಹಂಗಾಗಿ ಸರಿ ಹೋಗುತ್ತಂತೆ. ನಾನು ಕೂಡ ಇದೇ ಥರ ಕಟಿಂಗನ್ನು ಮಾಡ್ತಾ ಇದ್ದೀನಿ. ಕಸ್ಟಮರ್ಸ್ ಏನು ಹೇಳ್ತಾರೋ ಅದನ್ನೇ ನಾವು ಫಾಲೋ ಮಾಡಬೇಕಲ್ವ, ಹಂಗಾಗಿ ಬ್ಯಾಕಲ್ಲೇ ಇಲ್ಲಿಂದ ಇಲ್ಲಿಗೆ ಅಳತೆ ತೊಗೊತೀನಿ. ಎಷ್ಟಿದೆಯೋ ಅಷ್ಟನ್ನು ತೆಗೆದುಕೊಂಡು ನಾನು ಬ್ಯಾಕನ್ನು ಕಟ್ ಮಾಡ್ತೀನಿ. ಎಳೆಯೋಕ್ಕೆಲ್ಲ ಹೋಗಬೇಡಿ, ಏನಿದೆಯೋ ಅದನ್ನು ನೋಡಿ. ಬ್ಯಾಕಲ್ಲಿ ಇಪ್ಪತ್ತು ಇಂಚಿದೆ, ನಾನು ಹತ್ತು ಇಂಚನ್ನು ತೆಗೆದುಕೊತೀನಿ. ಲೈನಿಂಗ್ ಕಟ್ ಮಾಡೋಣ. ಮೇಯ್ನ್ ಬಟ್ಟೆ ಇದು. ನೋಡಿ, ಇಲ್ಲಿ ತೋಳಿಗೆ ಇಟ್ಕೊಂಡಿದ್ದೀನಿ. ತೋಳು ಕೂಡ ಅವ್ರಿಗೆ ಕರೆಕ್ಟಾಗಿ ಆಗೋದ್ರಿಂದ ಈ ರೀತಿ ಫಾಲೋ ಮಾಡಿ. ಅಕಸ್ಮಾತು ಇಲ್ಲಿ ಹಾಫ್ ಇಂಚ್ ಹಾಕ್ಕೊಂಬಿಡಿ, ಯಾಕಂದರೆ ಮಾರ್ಜಿನ್ಗೋಸ್ಕರ. ತೋಳಿನ ಫ್ರಂಟ್ ಏನಿರುತ್ತೆ ಅದನ್ನು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಎಲ್ಲಿಗಿದೆಯೋ ಅಲ್ಲಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಹಿಂಗೆ ಇಲ್ಲೂ ಅಷ್ಟೇ ಕ್ಲೀನಾಗಿ ಹಾಕ್ಕೊಂಡು ಎಲ್ಲಿಗೆ ಸ್ಟಿಚ್ ಇದೆಯೋ ಅಲ್ಲಿಗೆ ಹಾಕ್ಕೊಂಡು ಹಾಫ್ ಇಂಚ್ ಮೇಲ್ಗಡೆಗೆ ಹಾಕ್ಕೊಳ್ಳಿ. ಇಲ್ಲೂ ಅಷ್ಟೇ ಎಲ್ಲಿ ಸ್ಟಿಚ್ ಇದೆಯೋ ಇಲ್ಲೂ ಅಷ್ಟೇ ನೋಡ್ಕೊಳ್ಳಿ. ಹಿಂಗೆ ಎಲ್ಲಿ ಸ್ಟಿಚ್ ಇದೆಯೋ ಅಲ್ಗೊಂದು ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ ಹಾಫ್ ಇಂಚ್ಗೆ ಮೇಲೆ ಹಾಕ್ಕೊಬೇಕಾಗತ್ತೆ. ನೋಡಿ, ಇಲ್ಲಿಗೆ ಅವ್ರದ್ದು ಕಂಕ್ಳು ಸ್ಟಿಚ್ ಇಷ್ಟು ಬೇಕು. ಅವ್ರದ್ದು ಆರ್ಮೋಲ್ ರೌಂಡಿಂಗ್ ಬಂದು ಒಂಬತ್ತು ಇಂಚಿದೆ, ಹದಿನೆಂಟು ಇಂಚು. ಹಂಗಾಗಿ ನೋಡಿ ಇಲ್ಲಿಗೆ ಒಂದು ಲೈನ್ ಹಾಕ್ಕೊತಾ ಇದ್ದೀನಿ, ಮತ್ತು ಇಲ್ಲಿಗೆ ಒಂದು ಲೈನನ್ನು ಹಾಕ್ಕೊತಾ ಇದ್ದೀನಿ. ಇವರು ಮೂರು ಇಂಚ್ ತಗೊಂಡಿದ್ದಾರೆ ಅಷ್ಟೇ ಡೌನಿಂಗ್. ಓಕೆ, ಅವ್ರು ಎಷ್ಟು ಕೊಟ್ಟಿದ್ದಾರೋ ಅಷ್ಟೇ ಕೊಡೋಣ. ಮತ್ತು ಒಂಬತ್ತು ಇಂಚು ಅವ್ರದ್ದು ಆರ್ಮೋಲ್ ರೌಂಡಿಂಗ್. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊತೀನಿ. ತೋಳಲ್ಲೂ ಕೂಡ ನೋಡ್ಕೊಬೋದು. ಇಲ್ಲೂ ಯಾವ ರೀತಿ ನೋಡಿಕೊಂಡ್ರು ಸೇಮ್ ಇರುತ್ತೆ. ಇಲ್ಲಿ ಹಿಂಗೆ ಇಟ್ಕೊಂಡು ನೋಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಒಂಬತ್ತು ಇಂಚೇ ಇದೆ. ನಾವು ಅಲ್ಲೂ ಕೂಡ ಒಂಬತ್ತೇ ಇತ್ತು, ಇಲ್ಲೂ ಕೂಡ ಒಂಬತ್ತೇ ಇದೆ. ಕರೆಕ್ಟಾಗೇ ಬರುತ್ತೆ, ನೀವೇನು ಇದೆಲ್ಲ ಮಾಡ್ಕೊಳೋ ಅಷ್ಟಿಲ್ಲ. ಇದೇನಿದೆಯೋ ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ, ಅವ್ರಿಗೆ ಕರೆಕ್ಟಾಗಿ ಆಗುತ್ತೆ ಅಂದರೆ ಓಕೆ. ಇಲ್ಲಿ ನಾವು ಎಕ್ಸ್ಟ್ರಾ ನೋಡಿ ಇಷ್ಟು ಬಟ್ಟೆನ ಎಕ್ಸ್ಟ್ರಾ ಹಿಂಗೆ ಕುಟ್ಕೊಬೇಕಾಗತ್ತೆ. ನೋಡಿ, ಹಿಂಗೆ ಕೊಟ್ಕೊಬೇಕಾಗತ್ತೆ. ಇಲ್ಲಿ ಬಟ್ಟೆ ಇಲ್ಲ ಇಲ್ಲಿ ಕೊಡೋಕ್ಕೆ ನಾನು ಆಮೇಲೆ ತೋಳಿಗೆ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ. ಬ ಈಗ ತೋಳಾಯಿತು. ಈಗ ಬ್ಯಾಕ್ ಪಾರ್ಟ್ ಬಂದು ನಾನು ಫ್ರಂಟಿಂದ ಏನು ಅಳತೆ ತೊಗೊಂಡಿಲ್ಲ, ಬ್ಯಾಕ್ ಪಾರ್ಟಲ್ಲಿ ತೊಗೊಂಡಿದ್ದೀನಿ. ಇಪ್ಪತ್ತು ಬಂತು, ಇಪ್ಪತ್ತರಲ್ಲಿ ಅರ್ಧ ಹತ್ತು ಇಂಚು. ನಾನು ಹಂಗಾಗಿ ಇಲ್ಲಿ ಫೋಲ್ಡಿಂಗ್ ಮಾಡಿಕೊಂಡು ಹತ್ತು ಇಂಚು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಇಟ್ಕೊತಾ ಇದ್ದೀನಿ. ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ.
ಇಟ್ಕೊಳ್ಳಿ. ಸಾರಿ, ಹತ್ತು ಇಂಚು ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ, ಇದಾಯಿತು. ಇಷ್ಟಾದಮೇಲೆ ಬ್ಲೌಸ್ ಉದ್ದ ತೆಗೆದುಕೊಳ್ಳೋಣ. ನಾವೀಗ ಚೆಸ್ಟ್ ನೋಡ್ಕೊಂಡ್ವಿ. ಬ್ಲೌಸ್ ಉದ್ದ ಬಂದು ಫುಲ್ಲು ಬ್ಲೌಸಲ್ಲೇ ನೀವು ಅಳತೆ ತೊಗೊಬೋದು. ನಾವೇನು ಎಕ್ಸ್ಟ್ರಾ ಬಟ್ಟೆ ಟೇಪ್ ಹಿಡ್ಕೊಬೇಕು ಅನ್ನೋದೇನಿಲ್ಲ. ನಾನು ಮುಂಚೆ ಎಲ್ಲ ಇದೇ ಥರ ತೊಗೊಂಡೇ ತೊಗೊತಾ ಇದ್ದೆ. ಆಮೇಲೆಲ್ಲ ಕೆಲವರು ನೋಡಿ ಇದು ತುಂಬ ಟೈಟ್ ಆಗಿಬಿಟ್ಟು ಬ್ಯಾಕಲ್ಲಿ ಡಾಟ್ ಕೂಡ ಬಿಚ್ಚಿದ್ದಾರೆ ನೋಡಿ. ಇಲ್ಲಿ ಏನಿದೆಯೋ ಇದನ್ನು ಇನ್ನೊಂದ್ಸಲ ಚೆಕ್ ಮಾಡೋಣ. ಬ್ಯಾಕಲ್ಲಿ ನಾವು ಏನು ಉದ್ದ ಇದೆಯೋ ಅದನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ಇಟ್ಕೊಂಡು ಅಲ್ಲಿಂದ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ನಾವು ಏನು ಬ್ಲೌಸ್ ಉದ್ದ ಬೇಕಿರುತ್ತೆ ಅದು ನಮಗೆ ರೆಡಿ ಸಿಗುತ್ತೆ. ಈಗ ನಮ್ಮದು ಉದ್ದ ಸಿಕ್ತು. ಈಗ ಇದನ್ನ ಇಟ್ಕೊಳ್ಳೋಣ. ಈಗ ಇನ್ನೊಂದ್ಸಲ ಚೆಕ್ ಮಾಡ್ತೀನಿ ನಾನು. ಸೊಂಟ ಚೆಕ್ ಮಾಡೋಣ ಏನಿರುತ್ತೋ ಇದನ್ನು ಹಿಂಗೆ ಫೋಲ್ಡಿಂಗ್ ಮಾಡ್ಕೊಳ್ಳಿ. ನೀಟಾಗಿ ಫೋಲ್ಡಿಂಗ್ ಮಾಡಿಕೊಂಡು ಹಿಂಗೆ ಇಟ್ಕೊಳ್ಳೋಣ. ಎಲ್ಲಿಗೆ ಕರೆಕ್ಟಾಗಿ ಸ್ಟಿಚ್ ಇದೆಯೋ ಅಲ್ಲಿಗೆ ಇಟ್ಕೊಂಡು ನೋಡಿ, ಕರೆಕ್ಟಾಗಿ ಅಲ್ಲಿಗೆ ಸ್ಟಿಚ್ ಬರ್ತಾ ಐತೆ. ಈ ಡಾಟ್ ಹಿಡಿಯೋದಕ್ಕೆ ನಮಗೆ ಸಿಗ್ತಾನೆ ಇಲ್ಲ. ಡಾಟ್ಗೋಸ್ಕರ ನಾವು ಇನ್ನೂ ಹಾಫ್ ಇಂಚ್ ಎಕ್ಸ್ಟ್ರಾ ಹಾಕೊತಾ ಇದ್ದೀನಿ. ಯಾಕಂದರೆ ಇವ್ರದ್ದು ಇಲ್ಲಿ ಸೊಂಟ ಒಂದು ಸ್ವಲ್ಪ ದಪ್ಪ ಇದೆ, ಹಂಗಾಗಿ ಡಾಟಿಗೆ ಬಟ್ಟೆ ಶಾರ್ಟೇಜ್ ಬರುತ್ತೆ ನೋಡಿ. ಈ ರೀತಿ ಹಾಕೊಂಡು ನೆಕ್ ಬಂದು ಯಾವ ರೀತಿ ತಗೊಳ್ಳೋದು ಅಂತಂದರೆ ಕೆಳಗಡೆ ಡೀಪ್ ಬಂದು ಸೆಂಟ್ರಿಗೆ ಕರೆಕ್ಟಾಗಿ ತೆಗೆದುಕೊಳ್ಳಿ. ಇಲ್ಲಿರೋ ಇಲ್ಲಿ ಹಾಫ್ ಇಂಚ್ ಕೆಳಗಡೆ ಬಿಟ್ಬಿಡಿ, ಸ್ಟಿಚಿಂಗಿಗೆ ಹೋಗುತ್ತೆ. ಕರೆಕ್ಟಾಗಿ ಇಲ್ಲೂ ಕೂಡ ಹಾಫ್ ಇಂಚ್ ಬಿಟ್ಬಿಟ್ಟು ಮೇಲ್ಗಡೆಗೆ ನಾವು ಮಾರ್ಕಿಂಗನ್ನು ಹಾಕೋಣ. ಇಲ್ಲಿಗೆ ಕಟ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ಬ್ಯಾಕ್ ಡೀಪು ಅಷ್ಟೇ ಸೇಮ್ ಮೆಥಡಲ್ಲೇ ನೀವು ಮಾಡ್ಕೊಬೋದು. ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಶೋಲ್ಡರು ಅಷ್ಟೇ ನೀಟಾಗಿ ತಗೊಬೋದು. ಇಲ್ಲಿ ಏನು ಇದೆಯೋ ಹಿಂಗೆ ತೆಗೆದುಕೊಂಡು ಇಲ್ಲಿಂದ ಸ್ಟಿಚ್ ಎಲ್ಲಿಗಿದೆಯೋ ಅಲ್ಲಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಅಲ್ಲಿಂದ ಹಾಫ್ ಇಂಚ್ ಒಳಗಡೆಗೆ ಹಾಕ್ಕೊಬೇಕು, ಯಾಕಂದರೆ ಸ್ಟಿಚ್ ಆದಮೇಲೆ ಇಲ್ಲಿಗೆ ಬರೋದು. ಹಂಗಾಗಿ ಶೋಲ್ಡರ್ ಇವ್ರದ್ದು ಫೋರ್ ಇಂಚಸ್ ಒಂದು ಸ್ವಲ್ಪ ಜಾಸ್ತಿ ಹೇಳಿದ್ದಾರೆ, ಫೋರ್ ಇಂಚಸನ್ನು ತೆಗೆದುಕೊತೀನಿ.
ಇಲ್ಲಿಗೆ ಸ್ಟಿಚ್ ಬರುತ್ತೆ ಮತ್ತು ಇಲ್ಲಿಗೆ ಸ್ಟಿಚ್ ಬರುತ್ತೆ. ರೆಡಿ ಬಂದು ಮೂರು ಕಾಲ್ಗೆ ಬರುತ್ತೆ ನಮಗೆ, ಸರ್ ಸರಿ ಹೋಗುತ್ತೆ. ಇವ್ರದ್ದು ನೆಕ್ಕಿನ ಅಗಲ ಬಂದು ನೋಡಿ ಎರಡೂವರೆ ಇದೆ, ಎರಡೂವರೆ ಇದೆ. ಓಕೆ, ಇಲ್ಲಿ ಬಂದು ಮೂರಿಂಚ್ ತೆಗೆದುಕೊಳ್ಳೋಣ. ಈ ರೀತಿ ಕೂಡ ಅಳತೆ ಮಾಡಿ ನೀವು ತಗೊಬೋದು. ನೋಡಿ, ಅವರು ತುಂಬ ಜಾಸ್ತಿ ಇದನ್ನ ಇಟ್ಕೊಂಡಿಲ್ಲ, ಇದರಲ್ಲಿ ಹೆಂಗಿದೆಯೋ ಹಂಗೆ ನಾನು ಮಾರ್ಕನ್ನು ಹಾಕ್ಕೊತೀನಿ. ತುಂಬ ಬ್ರಾಡೆಲ್ಲ ಇಟ್ಕೊಳ್ಳಲ್ಲ, ಬ್ರಾಡು ಡೀಪು ಈ ಥರ ಇದೆ ಅವ್ರದ್ದು, ಹಾಗೆ ಇಟ್ಟಿದ್ದೀನಿ. ಇಲ್ಲಿ ಬಂದು ಆರೂವರೆ ಇಟ್ಕೊತಾ ಇದ್ದೀನಿ, ಯಾಕಂದರೆ ಇವ್ರದ್ದು ಒಂದು ಸ್ವಲ್ಪ ಆರ್ಮೋಲ್ ರೌಂಡಿಂಗ್ ಒಂಬತ್ತಿದೆ, ಹಾಗಾಗಿ ಆರೂವರೆವರೆಗೂ ಹೋಗ್ತಾ ಇದ್ದೀನಿ. ಇಲ್ಲಿಂದ ಒಂದು ಕಾಲ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೀಟಾಗಿ ಒಂದು ಶೇಪ್ ಹಾಕ್ಕೊಂಬಿಡಿ. ಈಗ ಇದನ್ನು ಕಟ್ ಮಾಡೋಣ. ಇಲ್ಲಿ ಏನು ಡಾಟ್ ಹಿಡಿತೀವಿ, ಡಾಟಿಂದ ಒಂದು ಕಾಲು ಇಂಚು, ತುಂಬ ಬೇಡ, ಒಂದು ಕಾಲು ಇಂಚು ಈ ರೀತಿ ಕೊಟ್ಕೊಳ್ಳಿ. ಆವಾಗ ನಮ್ಮದು ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಒಂದು ಪಾಯಿಂಟು ಒಳಗಡೆಗೆ ಮಾರ್ಕ್ ನೋಡಿ, ಮಾರ್ಕ್ ಹೋಗೋ ಥರ ಕಟ್ ಮಾಡಿದ್ದೀನಿ. ಯಾಕಂದರೆ ನೋಡಿ, ಕಟ್ಟಿಂಗ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಒಳಗಡೆ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಅವ್ರದ್ರಲ್ಲಿ ಇದೇ ಥರ ಶೇಪ್ ಇರೋದ್ರಿಂದ ಇದೇ ಥರ ನಾನು ಕಟಿಂಗ್ ಮಾಡಿದ್ದೀನಿ. ನನಗೆ ಈ ಪಾರ್ಟ್ ಒಂದು ಸ್ವಲ್ಪ ಜಾಸ್ತಿ ಅನಿಸ್ತಿತ್ತು, ಹಂಗಾಗಿ ಕಟ್ ಮಾಡಿ ತೆಗೆದೆ. ಇದು ತೋಳಿಗೆ ಏನು ಬಟ್ಟೆ ಶಾರ್ಟೇಜ್ ಬಂದಿದೆ, ನಾವು ಅದಕ್ಕೆ ಕೊಡೋಣ. ಈಗ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟು ಅಷ್ಟೇನೆ, ನಾವು ಟೇಪ್ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಆರಾಮಾಗಿ ನೀವು ಬ್ಲೌಸನ್ನೇ ಯೂಸ್ ಮಾಡಿ ಪ್ರತಿಯೊಂದು ಪೀಸನ್ನು ಆರಾಮಾಗಿ ಕಟ್ ಮಾಡ್ಕೊಬೋದು.
ಏನು ಇವ್ರದ್ದು ಬೆಲ್ಟ್ ಪಟ್ಟಿ ಲೋಯರ್ ಚೆಸ್ಟ್ ಇದೆ, ಅಲ್ಲಿಗೆ ನಾವು ಫಸ್ಟ್ ಇಟ್ಕೊಳ್ಳೋಣ. ಈಗೇನು ಲೋಯರ್ ಚೆಸ್ಟ್ ಇದೆ, ಈ ಏನು ಬೆಲ್ಟ್ ಪಟ್ಟಿ ಮೇಲ್ಗಡೆ ಇದೆ, ಕರೆಕ್ಟಾಗಿ ಇಲ್ಲಿಂದ ಇಟ್ಕೊಳ್ಳಿ. ಆ ಲೋಯರ್ ಚೆಸ್ಟ್ ಎಲ್ಲಿದೆ ಅಲ್ಲಿಗೆ ಇಟ್ಕೊಳ್ಳೋಣ. ನಾನು ಈ ಕಡೆಯಿಂದ ತಗೊತೀನಿ. ಇಲ್ಲಿಗಿದೆ ಲೋಯರ್ ಚೆಸ್ಟ್. ಅಲ್ಲಿಂದ ಒಂದು ಇಂಚು ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕಾಗತ್ತೆ. ಒಂದು ಲೈನ್ ಎಳ್ಕೊಳ್ಳಿ. ಎಳ್ಕೊಂಡು ಕೆಳಗಡೆ ಎಷ್ಟಿದೆ ನೋಡ್ಕೊಳ್ಳೋಣ. ಓಕೆ, ಮೂರು ಇಂಚಿದೆ, ಸರಿ ಹೋಗುತ್ತೆ. ಇಲ್ಲಿಂದ ಒಂದು ಇಂಚ್ಗೆ ನಾವೇನು ಮಾಡೋಣ, ಒಂದು ಇಂಚ್ಗೆ ಒಂದು ಸ್ವಲ್ಪ ಶೇಪ್ ಕೊಡ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಒಳಗಡೆಗೆ ಹಿಂಗೆ ಶೇಪನ್ನು ತೆಗೆದುಕೊಳ್ಳೋಣ. ಈ ಥರ ಶೇಪ್ ಕೊಟ್ಕೊಳ್ಳೋಣ. ಇದು ಬಂದು ಎದೆ ಸುತ್ತಳತೆ, ಇದು ಅಷ್ಟೇನೆ, ಇಲ್ಲೇ ತಗೊಬೋದು ನೀವು. ಏನಿರುತ್ತೋ ಅದನ್ನ ಇಟ್ಕೊಂಡು ಅದಕ್ಕೆ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ಸಾಕಾಗುತ್ತೆ. ನೋಡಿ, ರೆಡಿ ಏನಿರುತ್ತೋ ಅದನ್ನ ಇಟ್ಕೊಳ್ಳಿ. ಅಲ್ಲಿಗೆ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ನಮ್ಮದೇನು ಬ್ಲೌಸ್ ರೆಡಿ ಇರುತ್ತೆ ಅದು ಅಷ್ಟಕ್ಕೆ ನಮ್ಮದು ಕರೆಕ್ಟಾಗಿ ಬರುತ್ತೆ. ಎರಡು ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲಿ ಬಂದು ನೆಕ್ ಎಷ್ಟು ತೊಗೊಬೇಕು ಅಂದರೆ ಎರಡೂವರೆ ತೊಗೊತಾ ಇದ್ದೀನಿ. ಬ್ಯಾಕಲ್ಲೂ ಎರಡೂವರೆ ಇತ್ತು, ಫ್ರಂಟಲ್ಲೂ ಎರಡೂವರೆ ತೊಗೊತಾ ಇದ್ದೀನಿ. ನಾನು ಅಳತೆ ಮಾಡಿ ತೋರಿಸ್ದೆ. ಇಲ್ಲಿ ನಾಲ್ಕು ಇಂಚು ಬ್ಯಾಕಲ್ಲೂ ತೆಗೆದುಕೊಂಡಿದ್ದೆ, ಇಲ್ಲೂ ಕೂಡ ನಾಲ್ಕು ಇಂಚನ್ನು ತೆಗೆದುಕೊತೀನಿ. ಆರೂವರೆ ಆರ್ಮೋಲ್ ಇಟ್ಕೊಂಡಿದ್ದೆ, ಇಲ್ಲೂ ಕೂಡ ಆರ್ಮೋಲನ್ನು ಇಟ್ಕೊತಾ ಇದ್ದೀನಿ. ಆರೂವರೆ ಸೇಮ್ ಇಟ್ಕೊಳ್ಳಿ, ಯಾವುದೇ ಚೇಂಜಸ್ ಎಲ್ಲ ಬೇಡ. ಮತ್ತು ಇಲ್ಲಿ ಹಾಫ್ ಇಂಚ್ಗೆ ಮಾರ್ಕಿಂಗ್ ಹಾಕ್ಕೊಳ್ಳಿ. ನಾರ್ಮಲ್ಲಾಗಿ ಏನು ಹಾಕ್ತೀವಿ ಶೇಪ್ ಹಾಕ್ಕೊಂಬಿಡಿ. ಒಂದು ಮುಕ್ಕಾಲು ಇಂಚ್ಗೆ ಒಂದು ಶೇಪ್ ಹಾಕ್ಕೊಂಬಿಡಿ, ಈ ಥರ ಹಾಕ್ಕೊಂಬಿಡಿ. ಮತ್ತು ಇಲ್ಲಿ ಡೀಪ್ ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಅಥವಾ ಸೆವೆನ್ ಇಂಚಸ್ವರೆಗೂ ನಾವು ತೊಗೊಬೋದು. ಇದು ಅಷ್ಟೇ ಫ್ರೆಂಚ್ ಕರ್ವ್ ತಗೊಂಡು ಹಾಕ್ಕೊಳ್ಳಿ. ಇಲ್ಲಿಂದ ಒಂದು ಇಂಚ್ಗೆ ಇಲ್ಲಿಂದ ಇದು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗು. ಸೆಂಟ್ರಿಗೊಂದು ಮಾರ್ಕ್ ಹಾಕ್ಕೊಂಡು ಇಲ್ಲಿಂದ ಮೂರು ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಫಸ್ಟ್ ಮಾರ್ಕಿಂಗ್ ಮೂರು ಇಂಚು ಮತ್ತು ಎರಡೂವರೆ ತಗೊತಾ ಇದ್ದೀನಿ, ಅಥವಾ ಮೂರುವರೆವರೆಗೂ ಹೋಗ್ಬೋದು ನೀವು. ಇಲ್ಲಿಂದ ಎರಡೂವರೆ, ಹೈಟು ಕೂಡ ಮೂರು ಇಂಚು.
ಇವ್ರದ್ದು ಚೆಸ್ಟ್ ಇಲ್ಲ ಇರೋದ್ರಿಂದ ಜಾಸ್ತಿ ಹಿಡಿದ್ರೆ ಇಲ್ಲಿ ಒಂದು ಸ್ವಲ್ಪ ಲೂಸ್ ಬರುತ್ತೆ. ಹಂಗಾಗಿ ನಾನು ಎರಡೂವರೆ ಹಿಡಿತಾ ಇದ್ದೀನಿ. ಏನು ಈ ಲೈನು ಮತ್ತು ಈ ಲೈನು ಇರುತ್ತೆ, ಇವೆರಡನ್ನೂ ಕೂಡ ನಾವೇನು ಮಾಡಬೇಕಾಗುತ್ತೆ, ಲೈನ್ ಎಳ್ಕೊಳ್ಳಿ. ಎಳ್ಕೊಂಡು ಮೂರುವರೆ ಇಂಚ್ವರೆಗೂ ಇರಲಿ ಅದು. ನೋಡಿ, ಕರೆಕ್ಟಾಗಿ ಮೂರುವರೆ ಇಂಚ್ಗಿದೆ. ಈ ಕಡೆ ಹಾಫ್ ಇಂಚ್ಗೆ ಹಾಕ್ಕೊಳ್ಳಿ, ಈ ಕಡೆ ಹಾಫ್ ಇಂಚ್ಗೆ ಹಾಕ್ಕೊಂಡು ಅದನ್ನು ಕೂಡ ಕ್ಲೀನಾಗಿ ಒಂದು ಲೈನ್ ಎಳ್ಕೊಳ್ಳಿ. ಈ ಥರ ಹಾಕ್ಕೊಬೇಕು. ಇದಿಷ್ಟು ಹಿಡಿದ್ರೇನೆ ಕಂಕ್ಳು ನಮ್ಮದು ಫಿನಿಶಿಂಗ್ ಬರೋದು. ಮತ್ತು ಇಲ್ಲಿಂದ ಎಷ್ಟಿದೆ ನೋಡ್ಕೊಳ್ಳಿ. ಮೂರು ಇಲ್ಲೊಂದು ಗುಂಡ್ಪಿನ್ ಹಾಕ್ಕೊತಾ ಇದ್ದೀನಿ. ಎಷ್ಟನ ಇರಲಿ, ಕರೆಕ್ಟಾಗಿ ಅಲ್ಲೇನು ಇಟ್ಕೊಂಡಿರ್ತೀರ ಅದೇ ಥರ ಇಲ್ಲಿ ಕ್ರಾಸ್ ಮಾಡಿ ಇಟ್ಕೊಳ್ಳಿ. ಇಷ್ಟಿರೋದು. ಇದನ್ನು ಮತ್ತೆ ಇನ್ನೊಂದು ಶೇಪನ್ನು ತೆಕ್ಕೊಳ್ಳಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಹಿಂಗೆ ಮಾಡ್ಬೋದು. ಈಗ ಇದು ಕಟ್ ಮಾಡೋಣ. ಒಂದ್ಸಲ ಚೆಕ್ ಮಾಡಿ ಏನು ನಾವು ಡಾಟ್ ಹಿಡಿಯೋದಕ್ಕೆ ಮಾಡ್ಕೊಂಡಿದ್ದೀವಿ ಅದು ಕರೆಕ್ಟಾಗಿದೆಯಾ ಅಲ್ಲಿಗೆ ಇಟ್ಕೊಂಡು. ಕರೆಕ್ಟಾಗಿತ್ತು ಅಂದರೆ ಓಕೆ, ಇಲ್ಲ ಅಂದರೆ ಅದೊಂದು ಸ್ವಲ್ಪ ಮತ್ತೆ ನೀವು ಟ್ರಿಮ್ ಮಾಡ್ಕೊಬೇಕಾಗುತ್ತೆ. ನಾನು ಇಷ್ಟು ಆರ್ಮೋಲ್ ಕರೆಕ್ಟಾಗಿ ಹಿಡಿತೀನಿ, ಅವಾಗ ಕರೆಕ್ಟಾಗಿ ಬರುತ್ತೆ. ಈಗ ಬೆಡ್ ಪಟ್ಟಿ ರೆಡಿ ಆಯಿತು. ಬೆಡ್ ಪಟ್ಟಿಗೆ ನಾನು ಇನ್ನೊಂದು ಪೀಸ್ ಇದ್ರೊಳಗೆ ಕಟ್ ಮಾಡ್ಕೊತೀನಿ. ತೋಳಿಗೂ ಅಷ್ಟೇನೆ, ಆಲ್ರೆಡಿ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನೂ ಎರಡು ಪೀಸು ನನಗೆ ಸಿಗುತ್ತೆ. ಈಗ ಇದನ್ನಿಟ್ಟು ಮೇನ್ ಬಟ್ಟೆ ಕಟ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ವಾ? ಈ ವಿಡಿಯೋ ಇಷ್ಟ ಆಗಿದ್ರೆ ಯಾವ ರೀತಿ ವೆಲ್ವೆಟ್ ಬ್ಲೌಸ್ ಕಟಿಂಗ್ ಮಾಡೋದು ಇದು ಮತ್ತು ಕಟೋರಿ ಬ್ಲೌಸು. ಇದರ ಜೊತೆಗೆ ನಾನು ಬ್ಲೌಸಲ್ಲೇ ಎಲ್ಲೂ ಕೂಡ ಟೇಪ್ ಯೂಸ್ ಮಾಡಿಲ್ಲ. ಬ್ಲೌಸಲ್ಲೇ ಯಾವ ರೀತಿ ಕಟಿಂಗ್ ಮಾಡೋದು ಬ್ಲೌಸ್ ಇಟ್ಕೊಂಡು ಅಂತ ತೋರಿಸಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends.